ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು CCLನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಮ್ಯಾಚ್ ಇದೆ. ಗ್ರೂಪ್ ಹಂತದ ಕೊನೆಯ ಪಂದ್ಯವನ್ನು ಇವತ್ತು ಪಂಜಾಬ್ the share ವಿರುದ್ಧ ಆಡಲಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಈಗಾಗಲೇ ಸೆಮೀಸ್ಗೆ ಕ್ವಾಲಿಫೈ ಆಗಿರೋ ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಬದಲಾವಣೆ ಮಾಡಿದ್ರು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ಲೇಯಿಂಗ್ 11 ಹೇಗೆ ಮಾಡ್ಬೋದು, ಹಾಗೆಯೇ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಇವಾಗ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಪಂಜಾಬ್ the share ಪಂದ್ಯ ಇದೆ. ಸೊ ಈಗಾಗಲೇ 3ಕ್ಕೆ 3 ಪಂದ್ಯಗಳಲ್ಲಿ ಜಯಶಾಲಿಯಾಗಿರುವ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಇವತ್ತು ಯಾವುದೇ ಪ್ರೆಷರ್ ಇರೋದಿಲ್ಲ ಖಂಡಿತವಾಗ್ಲೂ. ಸೊ ಇವತ್ತಿನ ಎರಡನೇ ಪಂದ್ಯ 6:30ರಿಂದ ಸ್ಟಾರ್ಟ್ ಆಗೋ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಪಂಜಾಬ್ the share ಮುಖಾಮುಖಿಯಾಗಲಿದೆ. ಈ ಮ್ಯಾಚ್ ಇವತ್ತು ನಡೀತಾ ಇರೋದು ಸೂರತ್ನಲ್ಲಿ. ಸೊ ಗ್ರೂಪ್ ಹಂತದ ಕೊನೆಯ ಪಂದ್ಯವನ್ನು ಕೂಡ ಗೆದ್ದು 4ಕ್ಕೆ 4ರೊಂದಿಗೆ ಸೆಮೀಸ್ಗೆ ಹೋಗಲಿ ಅಂತ ನಾವು ಆಶಿಸೋಣ. ಸೊ ಇನ್ನು ಪಾಯಿಂಟ್ಸ್ ಟೇಬಲ್ನತ್ತ ಕ್ವಿಕ್ ಆಗಿ ಬರೋದಾದರೆ, ಕರ್ನಾಟಕ ಬುಲ್ಡೋಜರ್ಸ್ 3ಕ್ಕೆ 3 ವಿನ್ ಆಗೋ ಮುಖಾಂತರ ಕ್ವಾಲಿಫೈ ಆಗಿದೆ. ನೆಟ್ ರನ್ ರೇಟ್ ಕೂಡ ಯಾರು ಕೂಡ ಮುಟ್ಟೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು 2.89ಗೆ ಹೋಗಿದೆ. ಅದಾದ ಬಳಿಕ ಬೆಂಗಾಲ್ ಟೈಗರ್ಸ್ ಕೂಡ 3ರಲ್ಲಿ 3 ಗೆದ್ದು 0.8 ರನ್ ರೇಟ್ನೊಂದಿಗೆ ಎರಡನೇ ಸ್ಥಾನದಲ್ಲಿದ್ದು ಅವರು ಕೂಡ ಕ್ವಾಲಿಫೈ ಆದಾಗೇ. ಇನ್ನು ಭೋಜ್ಪುರಿ ದಬಂಗ್ಸ್, ಪಂಜಾಬ್ the share, Chennai rhinos ಮತ್ತು ತೆಲುಗು ವಾರಿಯರ್ಸ್ ಒಂದು ಪಂದ್ಯ ಗೆದ್ದಿದೆ. ಆದರೆ ಪಂಜಾಬ್ the share ಎರಡೇ ಪಂದ್ಯ ಆಡಿರೋದ್ರಿಂದ ಸ್ವಲ್ಪ ಅಡ್ವಾಂಟೇಜ್ನಲ್ಲಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಪಂದ್ಯ ಗೆಲ್ಲೋದು ಪಂಜಾಬ್ the ಶೇರ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪ್ಲೇ ಆಫ್ಸ್ಗೆ ತಲುಪಬೇಕಾದ್ರೆ. ಆದರೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಯಾವುದೇ ಪ್ರೆಷರ್ ಇರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿರೋದ್ರಿಂದ ಮೇನ್ ಪ್ಲೇಯರ್ಸ್ಗೆ ರೆಸ್ಟ್ ಕೊಟ್ಟರು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹೋದ ಪಂದ್ಯದ ಪ್ಲೇಯಿಂಗ್ 11 ಹೀಗಿತ್ತು. ಕಿಚ್ಚ ಸುದೀಪ್ ಅವರು, ಗಣೇಶ್ ಅವರು, ಹಾಗೆಯೇ ಕಾರ್ತಿಕ್ ಅವರು, ಡಾರ್ಲಿಂಗ್ ಕೃಷ್ಣ ಅವರು, ಪ್ರತಾಪ್ ಅವರು, ರಾಜೀವ್ ಅವರು, ಸುನೀಲ್ ಅವರು, ಚಂದನ್ ಅವರು, ಕರಣ್ ಆರ್ಯನ್ ಅವರು, ಹಾಗೆಯೇ ಅನೂಪ್ ಭಂಡಾರಿ ಮತ್ತು ಮಂಜುನಾಥ್ ಅವರು ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಕಂಡುಕೊಂಡಿದ್ರು. ಸೊ ಇವತ್ತಿನ ಪಂದ್ಯಕ್ಕೆ ಡಾರ್ಲಿಂಗ್ ಕೃಷ್ಣ ಅವರಿಗೆ ರೆಸ್ಟ್ ಕೊಡ್ಬೋದು, ಇಲ್ಲಾಂದರೆ ಫ್ಲೋ ತಪ್ಪಿಸೋದು ಬೇಡ ಅಂತ ಸೇಮ್ ಟೀಮ್ಗೆ ಹೋದ್ರು ಹೋಗ್ಬೋದು ಅಂತ ಅನಿಸ್ತಾ ಇದೆ. ಸೇಮ್ ಪ್ಲೇಯಿಂಗ್ 11ಗೆ ಹೋಗೋ ರಾಶಿ ಚಾನ್ಸಸ್ಗಳು ಇದೆ. ಯಾಕಂದರೆ ಮುಂದಿನ ಸೆಮಿಫೈನಲ್ಗೂ ಕೂಡ ಅದೇ ಫ್ಲೋದಲ್ಲಿ ಕಂಟಿನ್ಯೂ ಆಗಲಿ ಅವರ ಬ್ಯಾಟಿಂಗ್, ಬಾಲಿಂಗ್ ಎಲ್ಲ ಕೂಡ ಅಂತ. ಸೊ ಹಾಗಾಗಿ ಸೇಮ್ ಪ್ಲೇಯಿಂಗ್ 11 ಹೋಗೋ ಚಾನ್ಸಸ್ಗಳೇ ಜಾಸ್ತಿ ಇರೋದು. ಸೊ ಇವತ್ತು ಒಂದು ಎಕ್ಸೈಟಿಂಗ್ ಪಂದ್ಯ ಬರೋದಕ್ಕಿದೆ. ಗ್ರೂಪ್ ಹಂತದ ಕೊನೆಯ ಪಂದ್ಯವನ್ನು ಇವತ್ತು ಆಡ್ತಿದ್ದಾರೆ. 4ಕ್ಕೆ 4 ಪಂದ್ಯ ಗ್ರೂಪ್ ಹಂತದಲ್ಲಿ ಗೆದ್ದು ಸೆಮೀಸ್ಗೆ ತಲುಪುವಂತಾಗಲಿ ಅಂತ ನಾವು ಆಶಿಸೋಣ. ಇನ್ನು ಪಂಜಾಬ್ the ಶೇರ್ಗಂತೂ ಇವತ್ತು ಆಲ್ಮೋಸ್ಟು ವೆರಿ ವೆರಿ ಇಂಪಾರ್ಟೆಂಟ್ ಪಂದ್ಯ ಅಂತಲೇ ಹೇಳ್ಬೋದು. ಎರಡು ಪಂದ್ಯ ಉಳಿದಿದೆ ಅವ್ರಿಗೆ. 2ಕ್ಕೆ 2 ಗೆದ್ದರೆ ಅವರು ಪ್ಲೇ ಆಫ್ಸ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವ್ರಿಗೂ ಕೂಡ ಗೋಲ್ಡನ್ ಆಪರ್ಚುನಿಟಿ ಕಾಯ್ತಾ ಇದೆ ಇವತ್ತು. ಇವತ್ತಿನ ಪಂದ್ಯ ಗೆದ್ದು ಆಲ್ಮೋಸ್ಟ್ ಪ್ಲೇ ಆಫ್ಸನ್ನು ಕನ್ಫರ್ಮ್ ಮಾಡ್ಕೊಬಿಡೋಣ ಅಂತ. ಸೊ ಹಾಗಾಗಿ ಎರಡು ತಂಡಕ್ಕೂ, ಮೇಯ್ನ್ಲಿ ಪಂಜಾಬ್ the ಶೇರ್ಗೆ ಇಂಪಾರ್ಟೆಂಟ್ ಪಂದ್ಯ. ಕರ್ನಾಟಕ ಬುಲ್ಡೋಜರ್ಸ್ಗೆ ಏನೂ ಆಗೋದಿಲ್ಲ, ಆಲ್ಮೋಸ್ಟ್ ಪ್ಲೇ ಆಫ್ಸ್ಗೆ ತಲುಪಿದ್ದಾರೆ, ಹಾಗೆಯೇ ಕ್ವಾಲಿಫೈ ಕೂಡ ಆಗಿದ್ದಾರೆ. ಆಲ್ಮೋಸ್ಟ್ ಅಲ್ಲ, ಕ್ವಾಲಿಫೈನೇ ಆಗಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ಏನು ತಲೆ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಕರ್ನಾಟಕ ಬುಲ್ಡೋಜರ್ಸು ಇವತ್ತು. ಸೊ ಇದಾದ ಬಳಿಕ ಸೆಮಿಫೈನಲ್ ಆಗೋದು ಒಂದನೇ ಇರೋ ತಂಡ ಮತ್ತು ಮೂರನೇ ಇರೋ ನಾಲ್ಕನೇ ಇರೋ ತಂಡಕ್ಕೆ ಆಗುತ್ತೆ. 1 ವರ್ಸಸ್ 4 ಇದೆ ಸೆಮಿಫೈನಲ್ ಇರೋದು. ಹಾಗಾಗಿ ಫಸ್ಟೇ ಇರಬೇಕು ಕರ್ನಾಟಕ ಬುಲ್ಡೋಜರ್ಸ್. ಅದು 1 ಮಾರ್ಚ್ ಅಂದು ನಡೆಯುತ್ತೆ ಸೆಮಿಫೈನಲ್ ಪಂದ್ಯ. ಅಲ್ಲಿ ತನಕ ಕರ್ನಾಟಕ ಬುಲ್ಡೋಜರ್ಸ್ಗೆ ಯಾವ ಪಂದ್ಯ ಇರೋದಿಲ್ಲ. ಸೊ if in case ಏನಾದರೂ ಸೆಕೆಂಡ್ ಅಥವಾ ತರ್ಡ್ ಏನಾದರೂ ಫಿನಿಶ್ ಮಾಡಿದ್ರೆ 2 ವರ್ಸಸ್ 3 ಆಗುತ್ತೆ ಸೆಮಿಫೈನಲ್ 2ನಲ್ಲಿ. ಸೊ ಅದು ಕೂಡ ಮಾರ್ಚ್ 1ನಲ್ಲೇ ನಡೆಯೋದು. 2 ಮಾರ್ಚ್ ಅಂದು ಫೈನಲ್ ನಡೆಯುತ್ತೆ. ಸೊ ಮುಂದಿನ ವಾರ ಫೈನಲ್ ನಡೆಯುತ್ತೆ ಅಂತಂಗಾಯಿತು. ಸೊ ವೀಕೆಂಡ್ನಲ್ಲಿ ಅದ್ಭುತ ಕ್ರಿಕೆಟ್ ಅಂತೂ ನೋಡೋಕ್ಕೆ ಸಿಗತ್ತೆ ಅಂತ ಆಯಿತು. ಸೊ ಇದಾಗಿತ್ತು ಈ ವಿಡಿಯೋ. ಇವತ್ತಿನ ಪಂದ್ಯ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು.